ರಾಜಪರಮೇಶ್ವರ, ಪರಮ ಭಟ್ಟಾರಕ, ಉರುರಣವಿಕ್ರಮ, ದಕ್ಷಿಣಾಪಥೇಶ್ವರ, ಸತ್ಯಾಶ್ರಯ ಎಂದು ಖ್ಯಾತನಾದ ಇಮ್ಮಡಿ ಪುಲಿಕೇಶಿ. 6ನೇ ಶತಮಾನದಲ್ಲಿ ಚಾಲುಕ್ಯ ಚಕ್ರವರ್ತಿ ಕೀರ್ತಿವರ್ಮನ ನಿಧನರಾದಾಗ ಅವನ ಮಗ ಎರೆಯ ರಾಜನಾಗಿ ಹೆಸರಿಸಲು ಇನ್ನೂ ಚಿಕ್ಕವನಾಗಿದ್ದನು. ಆದ್ದರಿಂದ ಅವನ ಸಹೋದರ ಮಂಗಲೇಶ ರಾಜಪ್ರತಿನಿಧಿಯಾದನು ಮತ್ತು ಎರೆಯನು ಸಿಂಹಾಸನವನ್ನು ವಹಿಸಿಕೊಳ್ಳಲು ವಯಸ್ಸಿಗೆ ಬರುವವರೆಗೂ ಸಿಂಹಾಸನವನ್ನು ವಹಿಸಿಕೊಂಡನು. ಆದರೆ ಎರೆಯ ವಯಸ್ಸಿಗೆ ಬಂದ ನಂತರ ಮಂಗಳೇಶ ತನ್ನ ಸ್ಥಾನವನ್ನು ಬಿಟ್ಟುಕೊಡಲು ನಿರಾಕರಿಸಿದನು ಮತ್ತು ಬದಲಾಗಿ ತನ್ನ ಸ್ವಂತ ಮಗನನ್ನು ಯುವರಾಜನನ್ನಾಗಿ ನೇಮಿಸಿದನು. ಎರೆಯನಿಗೆ ರಾಜನಾಗುವ ಹಕ್ಕನ್ನು ನಿರಾಕರಿಸಲಾಯಿತು. ಅವನು ಚಾಲುಕ್ಯ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಬಾದಾಮಿ ಅಥವಾ ವಾತಾಪಿಯನ್ನು ತೊರೆದು ಬಣ ಮತ್ತು ಇತರ ಬುಡಕಟ್ಟು ಜನಾಂಗಗಳೊಂದಿಗೆ ಮೈತ್ರಿ ಮಾಡಿಕೊಳ್ಳಲು ಕೋಲಾರಕ್ಕೆ ಹೋದನು. ಎರೆಯ ಮತ್ತು ಅವನ ಪಡೆಗಳು ಯಲಪಟ್ಟು ಸಿಂಬಿಗೆಯಲ್ಲಿ, ಅಂದರೆ ಇಂದಿನ ಅನಂತಪುರದಲ್ಲಿ ಮಂಗಳೇಶನ ಪಡೆಗಳನ್ನು ಎದುರಿಸಿದವು. ಇಬ್ಬರ ನಡುವೆ ಒಂದು ಕದನ ನಡೆಯಿತು. ಎರೆಯನು ತನ್ನ ಚಿಕ್ಕಪ್ಪನನ್ನು ಸೋಲಿಸುವಲ್ಲಿ ಯಶಸ್ವಿಯಾದನು. ಅವನು ಯುದ್ಧಭೂಮಿಯಲ್ಲಿ ಕೊಲ್ಲಲ್ಪಟ್ಟನು. ಅವನು ಪಟ್ಟದಕಲ್ಲಿಗೆ ಹೋದನು, ಅಲ್ಲಿ ಅವನಿಗೆ ಕಿರೀಟ ಕಾಯುತ್ತಿತ್ತು. ಹೆಸರೇ ಸೂಚಿಸುವಂತೆ ಪಟ್ಟದಕಲ್ಲು ಚಾಲುಕ್ಯ ರಾಜರು ಪಟ್ಟಾಭಿಷೇಕ ಮಾಡುತ್ತಿದ್ದ ಸ್ಥಳವಾಗಿತ್ತು. ಎರೆಯನನ್ನು ಚಾಲುಕ್ಯ ಚಕ್ರವರ್ತಿಯಾಗಿ ಪಟ್ಟಾಭಿಷೇಕ ಮಾಡಲಾಯಿತು ಮತ್ತು ಅವರು ಇಮ್ಮಡಿ ಪುಲಿಕೇಶಿಯಾಗಿ ಸಿಂಹಾಸನವನ್ನು ಏರಿದರು. ಹಲವಾರು ಚಾಲುಕ್ಯ ಸಾಮಂತರಿಂದ ಬೆದರಿಕೆಗೆ ಒಳಗಾದ ತನ್ನ ಆಳ್ವಿಕೆಯನ್ನು ಸ್ಥಾಪಿಸಲು ಅವರು ಹಲವಾರು ಸವಾಲುಗಳನ್ನು ಎದುರಿಸಬೇಕಾಯಿತು. ಕ್ರಿಸ್ತ ಶಕ 634ರ ಐಹೊಳೆ ಶಾಸನದ ಪ್ರಕಾರ ಗೋವಿಂದ ಮತ್ತು ಅಪ್ಪಾಯಿಕ ಅವರ ಇಬ್ಬರು ಪ್ರಮುಖ ಪ್ರತಿಸ್ಪರ್ಧಿಗಳು ಮತ್ತು ಮಂಗಲೇಶನ ಸಂಭಾವ್ಯ ನಿಷ್ಠರಾಗಿದ್ದರು. ಪುಲಕೇಶಿ ಭೀಮ ತೀರದಲ್ಲಿ ಇಬ್ಬರನ್ನೂ ಭೇಟಿಯಾಗಿ ಅವರನ್ನು ಸೋಲಿಸಿದರು. ಈ ಸಂದರ್ಭವನ್ನು ಸ್ಮರಿಸಲು ಅವರು ಐಹೊಳೆಯಲ್ಲಿ ಒಂದು ದೊಡ್ಡ ಸ್ತಂಭವನ್ನು ನಿರ್ಮಿಸಿದರು. ಇದು ಈಗ ಐಹೊಳೆ ಶಾಸನ ಎಂದು ಪ್ರಸಿದ್ಧವಾಗಿದೆ. ಇದು ಚಾಲುಕ್ಯರು ಡೆಕ್ಕನ್ ಮತ್ತು ದಕ್ಷಿಣ ಭಾರತದ ಉಳಿದ ಭಾಗಗಳಲ್ಲಿ ಎಲ್ಲರನ್ನೂ ಸೋಲಿಸಿದ ಅದ್ಭುತ ಆಳ್ವಿಕೆಯ ಆರಂಭವಾಗಿತ್ತು. ಪುಲಕೇಶಿಯು ಕದಂಬರು, ಗಂಗರು, ಅಲುಪರು, ವಿಷ್ಣುಕುಂಡಿನರು, ಲತಾಗಳು, ಗುರ್ಜರರು, ಮಾಳವರು ಮತ್ತು ಮುಖ್ಯವಾಗಿ ಸಾಮ್ರಾಜ್ಯದ ಶಾಶ್ವತ ವೈರಿಗಳಾಗಿದ್ದ ಪಲ್ಲವರನ್ನು ಸೋಲಿಸಿದನು. ಪುಲಕೇಶಿಯ ವಿಜಯಗಳು ಅವನಿಗೆ ಅಪಾರ ಖ್ಯಾತಿಯನ್ನು ತಂದುಕೊಟ್ಟವು. ಅವನ ಆಸ್ಥಾನಕ್ಕೆ ಭೇಟಿ ನೀಡಿದ ಚೀನೀ ಪ್ರವಾಸಿ ಹ್ಯುಯೆನ್ ಸಾಂಗ್ ಬಾದಾಮಿಯ ರಾಜಮನೆತನದ ನಗರದಿಂದ ಬಹಳ ಪ್ರಭಾವಿತನಾದನು. ಹ್ಯುಯೆನ್ ಸಾಂಗ್ ಪುಲಕೇಶಿ ಅವರನ್ನು ಎಲ್ಲರಿಗೂ ದಯೆಯನ್ನು ವಿಸ್ತರಿಸುವ ದೂರದೃಷ್ಟಿಯ ಸಂಪನ್ಮೂಲ ಮತ್ತು ಚತುರತೆಯ ವ್ಯಕ್ತಿ ಎಂದು ಬಣ್ಣಿಸಿದ್ದಾರೆ. ಆದರೆ ಪುಲಕೇಶಿಯ ಅತ್ಯಂತ ಪ್ರಸಿದ್ಧ ಕ್ಷಣವೆಂದರೆ ನರ್ಮದಾ ನದಿಯ ದಡದ ಯುದ್ಧಭೂಮಿಯಲ್ಲಿ ಕನ್ನೌಜ್ ಅಥವಾ ಕನ್ಯಾಕುಬ್ಜ ಎಂದು ಕರೆಯಲ್ಪಡುವ ಹರ್ಷವರ್ಧನನನ್ನು ಭೇಟಿಯಾದಾಗ. ಅಲ್ಲಿಯವರೆಗೆ ಹರ್ಷ ಅಜೇಯನಾಗಿದ್ದನು ಮತ್ತು ಎಂದಿಗೂ ಯುದ್ಧದಲ್ಲಿ ಸೋತಿರಲಿಲ್ಲ.